ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಸ್ಫೂರ್ತಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಷಯವೇನೆಂದರೆ ವಿ ಎಗೆ ಸಂಬಂಧಿಸಿದಂಥ ಪಠ್ಯಕ್ರಮದ ಕುರಿತು ಈ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ವಿ ಎ ಎಕ್ಸಾಮ್ಗೆ ನಾವು ಯಾವ ರೀತಿ ಪ್ರಿಪೇರ್ ಆಗಬೇಕು, ಇನ್ನುಳಿದಂತಹ ದಿನಗಳಲ್ಲಿ ಎಕ್ಸಾಮ್ಗೆ ಯಾವ ರೀತಿ ತಯಾರಾಗಬೇಕನ್ನೋದು ಈ ವಿಡಿಯೋದಲ್ಲಿ ತಿ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ ವೀಕ್ಷಕರೇ. ಈಗಾಗಲೇ ನಿಮಗೆಲ್ಲ ತಿಳಿದಿರುವಂತೆ K E A Karnataka examination ಅಥಾರಿಟಿರವರು October ಇಪ್ಪತ್ತೇಳರಂದು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಅಕ್ಟೋಬರ್ ಕೊನೆಯ ವಾರ ಅಥವಾ ನವೆಂಬರ್ ಮೊದಲನೇ ವಾರದಲ್ಲಿ ವಿ ಎ ಎಕ್ಸಾಮ್ ನಡೆಯುತ್ತದೆ. ಅದರಿಂದ ಇನ್ನುಳಿದಂತಹ ಅರವತ್ತು ದಿನಗಳಲ್ಲಿ ನಾವು ಹೇಗೆ ಈ ವಿ ಎಗೆ ಸಂಬಂಧಿಸಿದಂತಹ ಎಕ್ಸಾಮ್ಗೆ ಪಠ್ಯಕ್ರಮಕ್ಕೆ ಯಾವ ರೀತಿ ಫೋಕಸ್ ಮಾಡಬೇಕೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ವೀಕ್ಷಕರೇ, ಮೊದಲಿಗೆ ನಾವು ವಿ ಎಗೆ ಸಂಬಂಧಿಸಿದಂಥ ಪಠ್ಯಕ್ರಮಗಳನ್ನು ನೋಡೋಣ ಬನ್ನಿ. ವಿ ಎಗೆ ಸಂಬಂಧಿಸಿದಂತೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಅಂತ ಎರಡು ಭಾಗಗಳಿರುತ್ತೆ. ಪತ್ರಿಕೆ ಒಂದು ನೂರು ಮಾರ್ಕ್ಸಿಗೆ ಹಾಗೂ ಪತ್ರಿಕೆ ಟು ನೂರು ಮಾರ್ಕ್ಸ್ಗೆ ಇರುತ್ತೆ. ಎರಡಕ್ಕೂ ಟೂ ಅವರ್ಸ್ ಟೂ ಅವರ್ಸ್ ಇರುತ್ತೆ. ಅಂದರೆ ಬೆಳಿಗ್ಗೆ ಒಂದು ಎಕ್ಸಾಮ್ ಇರುತ್ತೆ ಮತ್ತು ಆಫ್ಟರ್ನೂನ್ ಆದಮೇಲೆ ಎಕ್ಸಾಮ್ ಒಂದು ಇರುತ್ತೆ. ಟೋಟಲ್ ಎರಡು ಎಕ್ಸಾಮ್ ಬರೀಬೇಕು. ಈ ಎರಡು ಎಕ್ಸಾಮ್ಗೂ ಟೂ ಟೂ ಅವರ್ಸು ಸೇರಿ ಫೋರ್ ಅವರ್ಸ್ ಟೈಮಿಂಗ್ಸ್ ಇರುತ್ತೆ. ಪತ್ರಿಕೆ ಒನ್ನಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನದ ವಿಷಯಗಳು, ಅಂದರೆ ಫೆಬ್ರವರಿ ಮತ್ತು ಅಕ್ಟೋಬರ್ ನಡುವೆ ನಡೆದಂತಹ ಪ್ರಚಲಿತ ಘಟನೆಗಳ ಕುರಿತಂಥ ಕ್ವಶನನ್ನು ಪ್ರಿಪೇರ್ ಮಾಡಿರ್ತಾರೆ. ಹಾಗೆ ದೈನಂದಿನ ಗ್ರಹಿಕೆಯ ವಿಷಯಗಳು, ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಭಾರತದ ಭೂಗೋಳ ವಿಷಯಗಳು, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದಂಥ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ ಕುರಿತ ವಿಷಯಗಳು, ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು, ಈ ರೀತಿಯಾಗಿ ಇಷ್ಟು ಇರುತ್ತೆ. ಇದರಲ್ಲಿ ಟೋಟಲು ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಟೂ ಅವರ್ಸ್ ಟೈಮ್ ಇರುತ್ತೆ. ನೆಕ್ಸ್ಟು ಪತ್ರಿಕೆ ಎರಡರಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ, ಇಷ್ಟು ಮೂರು ಸೇರಿಸಿ ಹಂಡ್ರೆಡ್ ಮಾರ್ಕ್ಸಿಗೆ ಇರುತ್ತೆ. ಟೋಟಲ್ ಟೂ ಅವರ್ಸ್ ಇರುತ್ತೆ. ಎರಡಕ್ಕೂ ಟೂ ಅವರ್ಸ್ ಟೂ ಅವರ್ಸ್ ಇರುತ್ತೆ. ಮಧ್ಯಾಹ್ನ ಮತ್ತು ಬೆಳಗ್ಗೆ ಎಕ್ಸಾಮ್ ನಡೆಯುತ್ತೆ. ಕೆ ಇ ಎನವರು ವಿ ಎಗೆ ಸಂಬಂಧಿಸಿದಂತೆ ಸಾವಿರ ಪೋಸ್ಟುಗಳನ್ನು ಮಾತ್ರ ಕರೆದಿದ್ದಾರೆ. ಕರ್ನಾಟಕದಾದ್ಯಂತ ಸುಮಾರು ಈ ವಿ ಎಗೆ ಸಂಬಂಧಿಸಿದಂತೆ ಹತ್ತು ಲಕ್ಷಕ್ಕೂ ಹೆಚ್ಚು ಜನರು ಅಪ್ಲಿಕೇಶನ್ ಹಾಕಿದ್ದಾರೆ. ಆದ್ದರಿಂದ ಈ ಹತ್ತು ಲಕ್ಷಕ್ಕೂ ಹೆಚ್ಚಿನ ಜನದಿಂದ ನಾವು ಒಂದು ಪೋಸ್ಟನ್ನು ಹೇಗೆ ಪಡೆದುಕೊಳ್ಳಬೇಕು, ಈ ಎಕ್ಸಾಮನ್ನು ಹೇಗೆ ಎದುರಿಸಬೇಕು, ಹಾಗೆ ಜೊತೆಗೆ ಯಾವ ರೀತಿ ನಾವು ಪ್ರಿಪೇರ್ ಆಗಿ ಎಕ್ಸಾಮ್ಗೆ ನಾವು ಪ್ರಿಪೇರ್ ಆಗಬೇಕು, ಸ್ಟಡಿ ಮಾಡಬೇಕು ಅನ್ನೋ ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ನಿಮಗೆಲ್ರಿಗೂ ಡೌಟ್ ಏನೆಂದರೆ ಸಿಲಬಸ್ ಏನೋ ಗೊತ್ತಾಯಿತು, ಅದಕ್ಕೆ ಸಂಬಂಧಿಸಿದಂತಹ ಸಿಲಬಸ್ಗಳು ಎಲ್ಲಿ ಸಿಗ್ತವೆ, ಎಲ್ಲಿಂದ ತಂದು ಓದಬೇಕು, ಈ ರೀತಿ ಎಲ್ಲ ಪ್ರಶ್ನೆ ಕಾಡ್ತಿರ್ತದೆ ಅಲ್ವಾ?
ಏನಿಲ್ಲ ಫ್ರೆಂಡ್ಸ್, ಇಲ್ಲಿ ಯಾವುದಾದರೂ ಒಂದು ನಿಮಗೆ ನಿಮಗೆ ಅಗತ್ಯವಿದ್ದರೆ ಮಾತ್ರ ಯಾವುದಾದರೂ ಒಂದು ರೆಫರೆನ್ಸ್ ಬುಕ್ಕನ್ನು ತೆಗೆದುಕೊಂಡು ಓದಿ. ಯಾಕೆಂದರೆ ನಾಲ್ಕೈದು ರೆಫರೆನ್ಸ್ ಬುಕ್ ಓದೋದ್ರಿಂದ ಏನು ಯೂಸ್ ಇಲ್ಲ. ಯಾಕೆಂದರೆ ನಾಲ್ಕೈದು ರೆಫರೆನ್ಸ್ ಬುಕ್ ಓದೋದ್ರಿಂದ ಕನ್ಫ್ಯೂಸ್ ಆಗಿಬಿಡ್ತದೆ. ಆದ್ದರಿಂದ ನಾಲ್ಕೈದು ಬುಕ್ಗಳನ್ನ ಓದೋಕೆ ಹೋಗ್ಬೇಡಿ. ಯಾವುದಾದ್ರೂ ಒಂದು ನಿಮಗೆ ಇಷ್ಟ, ಯಾವ್ದು ಇಷ್ಟ ಆಗಿರುತ್ತೋ ಅದನ್ನು ತೆಗೆದುಕೊಂಡು ಆ ಒಂದು ಪುಸ್ತಕ ಮಾತ್ರ ರೆಫರ್ ಮಾಡ್ಕೊಂಡು ಓದಿ. ಇನ್ನು ಉಳಿದಂತೆ V A V A exam ಕರೆದಿರೋದು second P U C base ಮೇಲೆ. ಕೆ ಇ ಎನವರು ವಿ ಎ ಪೋಸ್ಟನ್ನು ಸೆಕೆಂಡ್ ಪಿ ಯು ಸಿ ಬೇಸ್ಮೆಂಟ್ನಿಂದ ಕರೆದಿರೋದ್ರಿಂದ ಅವರೇನು ಔಟ್ ಆಫ್ ಟಾಪಿಕ್ಕಿಂದ ಕ್ವಶನ್ಸನ್ನು ತೆಗೆದ ತೆಗೆಯಲ್ಲ. ಯಾಕೆಂದರೆ ನಾವು ಇವಾಗ ಏನು ಸ್ಟಡಿ ಮಾಡಿರ್ತೀವೋ, ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಏನು ಸ್ಟಡಿ ಮಾಡಿರ್ತೀವೋ ಆ ಅದಕ್ಕೆ ಸಂಬಂಧಿಸಿದಂಥ ಕುರಿತಂಥ ಕ್ವಶನ್ನ ಪ್ರಿಪೇರ್ ಮಾಡಿರ್ತಾರೆ ಅಲ್ವಾ. ಅದರಿಂದ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಏನು ಸ್ಟಡಿ ಮಾಡಿದ್ದು, ಸಮಾಜ ವಿಜ್ಞಾನ, ಇತಿಹಾಸ, ಎಕನಾಮಿಕ್ಕು, ಕನ್ನಡ, ಇಂಗ್ಲೀಷ್ ಇವೆಲ್ಲ ಅದನ್ನೆಲ್ಲ ಸಂಪೂರ್ಣವಾಗಿ ನಾವು ಅಧ್ಯಯನ ಮಾಡಿದ್ರೆ ಸಾಕು. ಇನ್ನೇನು ಬೇರೆ ರೆಫರ್ ಬುಕ್ಗಳು ಅಧ್ಯಯನ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಆ ರೆಫರ್ ಬುಕ್ ನಮಗೆ ಬೇಕೇ ಬೇಕು ಅಧ್ಯಯನ ಮಾಡಬೇಕಂದ್ರೆ ಕೇವಲ ಒಂದು ಯಾವುದಾದ್ರೂ ಒಂದು ಮಾತ್ರ ರೆಫರ್ ಬುಕ್ಕನ್ನ ಅಧ್ಯಯನ ಮಾಡಿದ್ರೆ ಬೆಸ್ಟು. ಎಲ್ಲ ಓದೋದ್ರಿಂದ ಕನ್ಫ್ಯೂಸ್ ಆಗ್ತದೆ ಅಂತ ಅಷ್ಟೇ. ಇನ್ನು ನೆಕ್ಸ್ಟು ಇಲ್ಲಿ ಪ್ರಚಲಿತ ಘಟನೆ ಒಂದು ಮಾತ್ರ ಅವಾಗವಾಗ ಅಪ್ಡೇಟ್ ನ್ಯೂಸ್ಗಳು ಬರ್ತಿರ್ತಾರೆ ಬರ್ತಿರ್ತವೆ ಅಲ್ವಾ, ಪ್ರಚಲಿತ ಘಟನೆಗೆ ಸಂಬಂಧಿಸಿದಂಥ ಅದನ್ನು ಮಾತ್ರ ನಾವು ಎಷ್ಟು ಓದಬೇಕಾಗಿರೋದು, ಇನ್ಯಾವುದಿಲ್ಲ. ಅದೊಂದು ಮಾತ್ರ ಔಟ್ ಆಫ್ ಟಾಪಿಕ್ ಆಗ್ತದೆ. ಈ ಪ್ರಚಲಿತ ಘಟನೆಗಳನ್ನು ಕುರಿತಂತೆ ಫೆಬ್ರವರಿಯಿಂದ ಅಕ್ಟೋಬರ್ ನಡುವೆ ಏನೇನು ಪ್ರಚಲಿತ ಘಟನೆಗಳು ನಡೀತಾವೋ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ, ನೋಡಿ. ಇನ್ನು ನೆಕ್ಸ್ಟು ವಿ ಎಗೆ ಸಂಬಂಧಿಸಿದಂಥ ಸಿಲೆಬಸ್ ಆಯಿತು, ಹಾಗೆ ಏನೇನು ಓದ್ಕೋಬೇಕು, ಏನೇನು ರೆಫರ್ ಮಾಡಬೇಕು ಅಂತ ಹೇಳಿದೆ. ನೆಕ್ಸ್ಟು ಇದನ್ನು ಯಾವ ಟೈಮ್ನಲ್ಲಿ ಯಾವ ರೀತಿ ನಾವು ಓದ್ಕೋಬೇಕು, ಇದಕ್ಕೆ ಸಮಯ ಎಷ್ಟು, ಇದನ್ನೆಲ್ಲ ತಿಳಿದುಕೊ ತಿಳಿಯೋಣ ಇವಾಗ ಬನ್ನಿ ಸ್ನೇಹಿತರೆ. ಏನಿಲ್ಲ, ಇನ್ನುಳಿದಂತಹ ಅರುವತ್ತು ದಿನಗಳಲ್ಲಿ ನಾವು ವಿ ಎಗೆ ಯಾವ ರೀತಿ ಪ್ರಿಪೇರ್ ಆಗಬೇಕಪ್ಪ ಅಂದರೆ ದಿನಕ್ಕೆ ಐದು ಅವರ್, ಐದು ಗಂಟೆ ಅವಧಿ ಮಾತ್ರ ನಿಗದಿಪಡಿಸ್ಕೊಂಡು ನಾವು ಓದಿದ್ರೆ ಸಾಕು. ಏನು ಹೆಚ್ಚಿಗೆ ಓದಬೇಕಂತ ಅವಶ್ಯಕತೆ ಇಲ್ಲ. ಯಾವ್ಯಾವ ಟೈಮಲ್ಲಿ ಓದಬೇಕಂತ ಹೇಳ್ತೇನೆ. ಎಲ್ಲ ಕೆಲಸಗಳು ಮುಗಿದ ನಂತರ ರಾತ್ರಿ ಎಂಟು ಗಂಟೆಯಿಂದ ಹನ್ನೊಂದರವರೆಗೆ, ಅಂದರೆ ಎಂಟರಿಂದ ಒಂಬತ್ತು, ಒಂಬತ್ತರಿಂದ ಹತ್ತು, ಹತ್ತರಿಂದ ಹನ್ನೊಂದು. ನೆಕ್ಸ್ಟು ಮಾರ್ನಿಂಗ್ ಐದರಿಂದ ಆರು, ಆರರಿಂದ ಏಳು ಬೆಳಗಿನ ಸಮಯದಲ್ಲಿ ಓದಬೇಕು. ಯಾವ್ಯಾವ ಸಮಯದಲ್ಲಿ ಏನೇನು ಓದಬೇಕು ಅಂತ ಜಸ್ಟ್ ಉದಾಹರಣೆ ಹೇಳ್ತಾ ಇರೋದು. ನಿಮಗೆ ಯಾವಾಗ ಬಿಡುವು ಇರುತ್ತೋ ಆ ಟೈಮಲ್ಲಿ ನೀವು ಓದ್ಕೋಬೋದು. ಇದೇ ಟೈಮಿಂಗ್ಸ್ ಅಂತ ಏನಿಲ್ಲ. ಬಟ್ ಟೋಟಲ್ ಒಂದಿನ ಐದು ಅವರ್ ಮಾತ್ರ ಓದಲೇಬೇಕು. ಆಗ ಮಾತ್ರ ನಾವು ಈ ವಿ ಎಗೆ ಸಂಬಂಧಿಸಿದಂಥ ಎಕ್ಸಾಮನ್ನು ಎದುರಿಸ್ಬೋದು. ಸತತ ಪ್ರಯತ್ನ ಗೆಲುವು ಖಚಿತಂ ಅಂತ ಹೇಗೆ ಇದೆಯೋ ಹಾಗೆ ನಾವು ಸತತ ಪ್ರಯತ್ನ ಮಾಡೋದ್ರಿಂದ ಯಾವ ಎಕ್ಸಾಮ್ ಆದರೂ ನಾವು ಎದುರಿಸ್ಬೋದು. ಇಲ್ಲಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೊಂದೇನಪ್ಪ ಅಂದರೆ ಮಾನವನಿಗೆ ಯಾವುದು ಅಸಾಧ್ಯವಲ್ಲ, ಎಲ್ಲವೂ ಸಾಧ್ಯ. ಆದ್ದರಿಂದ ಮನಸ್ಸಿದ್ದರೆ ಮಾರ್ಗ ಎಂಬಂತೆ ನಾವು ಸತತ ಪ್ರಯತ್ನ ಮಾಡ್ತಾ ಈ ವಿ ಎ ಎಕ್ಸಾಮನ್ನು ಎದುರಿಸಬೇಕು.
ಇನ್ನು ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ಸಬ್ಜೆಕ್ಟನ್ನು ನಾವು ಓದ್ಕೋಬೇಕಂತ ನೋಡೋಣ ಬನ್ನಿ. ರಾತ್ರಿ ಎಂಟರಿಂದ ಒಂಬತ್ತು, ಅಂದರೆ ಇಲ್ಲಿ ಅರ್ಧ ಅರ್ಧ ಅವರನ್ನು ಡಿವೈಡ್ ಮಾಡ್ಕೋಬೇಕು. ಎಂಟರಿಂದ ಎಂಟೂವರೆ ಕನ್ನಡ, ಎಂಟೂವರೆಯಿಂದ ಒಂಬತ್ತು ಇಂಗ್ಲೀಷು, ಇಂಗ್ಲೀಷ್ ಗ್ರಾಮರ್ ಮತ್ತು ಕನ್ನಡ ವ್ಯಾಕರಣ ಅಭ್ಯಾಸ ಮಾಡಬೇಕು ಅಷ್ಟೇ. ನೆಕ್ಸ್ಟು ಒಂಬತ್ತರಿಂದ ಒಂಬತ್ತುವರೆ ಸಮಾಜ ವಿಜ್ಞಾನ, ಒಂಬತ್ತುವರೆಯಿಂದ ಹತ್ತು ಇತಿಹಾಸ, ಹತ್ತರಿಂದ ಹತ್ತುವರೆ ರಾಜ್ಯಶಾಸ್ತ್ರ, ಹತ್ತುವರೆಯಿಂದ ಹನ್ನೊಂದು ಗಂಟೆ ಮ್ಯಾಥ್ಸು ಮತ್ತು ಎಕನಾಮಿಕನ್ನು ಓದ್ಕೊಳ್ಳಿ. ನೆಕ್ಸ್ಟು ಮಾರ್ನಿಂಗು ಐದರಿಂದ ಆರು ಪ್ರಚಲಿತ ಘಟನೆಗೆ ಸಂಬಂಧಿಸಿದಂತಹ ವಿಷಯಗಳನ್ನು ಓದ್ಕೊಳ್ಳಿ. ಹಾಗೆ ಆರರಿಂದ ಏಳು ಇದು ಗ್ರಾಮ ಪಂಚಾಯತ್ಗೆ ಸಂಬಂಧಿಸಿದಂತಹ ಪ್ರಶ್ನೆಗಳು ಹಾಗೂ ಅರಣ್ಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನ ಓದ್ಕೋಬೇಕು. ಹೀಗೆ ನೆಕ್ಸ್ಟು ನಿಮಗೆ ಎಲ್ಲ ಎಲ್ಲರಿಗೂ ಏನಪ್ಪ ಕನ್ಫ್ಯೂಸ್ ಆಗೋದಂದರೆ ಈ ಹಿಸ್ಟ್ರಿ ಮತ್ತು ಈ ಸಂವಿಧಾನದ ವಿಧಿಗಳು ಮತ್ತು ಹಿಸ್ಟ್ರಿಲಿ ಈ ಇಸ್ವಿಗಳು ತುಂಬ ಕನ್ಫ್ಯೂಸ್ ಆಗ್ತದೆ. ಆ ಕನ್ಫ್ಯೂಸ್ ಆಗಬಾರ್ದು ಅಂದರೆ ನಾವು ಏನು ಮಾಡಬೇಕಪ್ಪ ಅಂದರೆ ಈ ಇಸ್ವಿಗಳನ್ನೆಲ್ಲ ಒಂದು ಸೈಡ್ ಒಂದು ಪೇಜಲ್ಲಿ ಒಂದು ಸೈಡ್ ಬರೆದಿಟ್ಕೊಂಡು ಅದನ್ನು ನಾವು ಬೆಳಗಿನ ಜಾವದಲ್ಲಿ ಅಧ್ಯಯನ ಮಾಡೋದ್ರಿಂದ ತುಂಬ ಮೆಮೊರಬಲ್ ಆಗಿರುತ್ತೆ. ಅದರಿಂದ ಬೆಳಗಿನ ಜಾವದಲ್ಲಿ ಇಸ್ವಿಗಳನ್ನ ಹೆಚ್ಚಾಗಿ ಅಧ್ಯಯನ ಮಾಡಿ, ಹಾಗೆ ರೀಕಾಲ್ ಮಾಡ್ಕೋಬೇಕು ಮತ್ತು ರೀಮೆಮೊರೇಬಲ್ ಮಾಡ್ಕೋಬೇಕು. ಹಾಗೆ ಸತತ ಅಭ್ಯಾಸ ಬೇಕು. ಜೊತೆಗೆ ಈಗ ಓದಿದ್ದನ್ನ ಆವಾಗಲೇ ಬರಿಬೇಕು. ಮ ಹೀಗೆ ಮಾಡೋದ್ರಿಂದ ತುಂಬ ಮೆಮೊರೇಬಲ್ ಆಗಿರುತ್ತೆ, ಹಾಗೆ ಮರೆತು ಹೋಗಲ್ಲ. ಹೀಗೆ ಮಾಡೋದ್ರಿಂದ ಮಾತ್ರ ವಿ ಎ ಎಕ್ಸಾಮನ್ನು ಎದುರಿಸಲು ಸಾಧ್ಯವಾಗ್ತದೆ. ಎಲ್ಲರೂ ಚೆನ್ನಾಗಿ ಓದಿ. ಇದಕ್ಕೆ ಸಂಬಂಧಿಸಿದಂತಹ ಹೆಚ್ಚಿನ ವೀಡಿಯೋಗಳನ್ನ ನಾನು ಮುಂದೆ ಅಪ್ಲೋಡ್ ಮಾಡ್ತೀನಿ. ಜೊತೆಗೆ ಪ್ರಚಲಿತ ಘಟನೆಗಳು ಹಾಗೆ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದಂಥ ಕ್ವಶನ್ಗಳನ್ನ ಸಹ ಇಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡಿ. ಯಾರಿಗಾದರೂ ಏನಾದ್ರು ರೆಫರ್ಗಳು ಹಾಗೆ ಜೊತೆಗೆ ಏನಾದರೂ ಡೌಟ್ ಇತ್ತು ಅಂದರೆ ಈ ಕಮೆಂಟ್ ಮಾಡ್ಬೋದು ನೀವು. ನಿಮಗೆ ವಿ ಎಗೆ ಸಂಬಂಧಿಸಿದಂಥ ಯಾವುದಾದ್ರೂ ಡೌಟ್ ಇದ್ದರೆ, ಜೊತೆಗೆ ನಿಮಗೆ ಏನಾರು ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅರ್ಥ ಮಾಡಿಸ್ತೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನ ಅಪ್ಲೋಡ್ ಮಾಡ್ತೇನೆ. ನೀವು ಏನು ಕ್ವಶನ್ ಕೇಳಿರ್ತೀರ ಅದಕ್ಕೆ ಸಂಬಂಧಿಸಿದಂತೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಹಾಗೆ ಚೆನ್ನಾಗಿ ಓದಿ. ಈ ರೀತಿಯಾಗಿ ಬೇಸ್ಮೆಂಟ್ ಇಟ್ಕೊಂಡು ನಾವು ಒಂದು ಫಾರ್ಮೆಟನ್ನು ರೆಡಿ ಮಾಡಿಕೊಂಡು ಟೈಮ್ ಟೇಬಲ್ ಇಟ್ಕೊಂಡು ನಾವು ಓದೋದ್ರಿಂದ ಈ ಎಕ್ಸಾಮನ್ನು ನಾವು ಸಹ ಸರಳವಾಗಿ ಬರಿಬೋದು, ಯಾವುದೇ ಒಂದು ಆತಂಕವಿಲ್ಲದೆ. ಆದ್ದರಿಂದ ಎಲ್ಲರೂ ಈ ಬೇಸ್ಮೆಂಟ್ನ ಹಾಕ್ಕೊಂಡು ಬರೀರಿ ಚೆನ್ನಾಗಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.